ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Mayur C, consultant orthopedic surgeon, Chetana Hospital, Kadur. ಇವೆಲ್ಲ ಕಾಸಸ್ನ ನೋಡ್ಕೊಂಡಾದ್ಮೇಲೆ ನಾವು ನೆಕ್ಸ್ಟ್ ಏನು ಅಂದರೆ ಅದನ್ನು ಪೇಷಂಟ್ಸ್ ಹೆಂಗೆ ನಮಗೆ ಪ್ರೆಸೆಂಟ್ ಮಾಡ್ತಾರೆ ಅಥವಾ ಏನು ಸಿಂಪ್ಟಮ್ಸ್ ಅಥವಾ ಲಕ್ಷಣಗಳಿಂದ ನಮ್ಮ ಹತ್ರ ಬರ್ತಾರೆ ಅಂತ ನಾನು ಹೇಳ್ತೀನಿ. ಯೂಶಲಿ ಪೇಷಂಟ್ಸ್ ಏನು ಹೇಳ್ತಾರೆ ಅಂದರೆ ಅವರಿಗೆ ಬಗ್ಗಲು ಕಷ್ಟ ಆಗುತ್ತೆ, ಅಂದರೆ ಏನಾರು ಬಿದ್ದಿರೋ ವಸ್ತುಗಳನ್ನ ಎತ್ತೋದ್ರಲ್ಲಿ ಕಷ್ಟ ಆಗ್ಬೋದು, ಅಥವಾ ವೆಯ್ಟ್ ಎತ್ತೋದ್ರಲ್ಲಿ ಕಷ್ಟ ಆಗ್ಬೋದು, ಅಥವಾ ತುಂಬ ಸಿವಿಯರ್ ಪ್ರಾಬ್ಲಮ್ಸ್ ಇದ್ದಾಗ ಪೇಷಂಟ್ಸಿಗೆ ರ್ಯಾಡಿಕ್ಯುಲರ್ ಪೇನ್ ಅಂದರೆ ಕಾಲಿನ ತೊಡೆ ಹಿಂಭಾಗದಲ್ಲಿ ಒಂಥರ ಜೋವು ಬಂದಂಗೆ ಆಗ್ಬೋದು. ಅದ್ರ ಜೊತೆ ಪೇಷಂಟ್ಸಿಗೆ ಇನ್ನೂ ಏನು ಅಂದರೆ ಕಾಲಲ್ಲಿ ಸ್ವಾಧೀನ ಕಡಿಮೆ ಆಗ್ಬೋದು, ಅಂದರೆ ವೀಕ್ನೆಸ್ ಅಂತ ಏನು ಹೇಳ್ತೀವಿ, ಅಥವಾ ಸೆನ್ಸೇಷನ್ ಲಾಸ್ ಆಗ್ಬೋದು, ಅಂದರೆ ನಾವು ಸ್ಪರ್ಶ ಏನು ಇರುತ್ತಲ್ಲ ಅದು ಕಡಿಮೆ ಆಗ್ಬೋದು. ಅದ್ರ ಜೊತೆ ಯೂರಿನರಿ ಪ್ರಾಬ್ಲಮ್ಸ್ ಅಂದರೆ ತುಂಬ ಮೇಜರ್ ಪ್ರಾಬ್ಲಮ್ ಇತ್ತು ಅಂದರೆ ಯೂರಿನರಿ ಪ್ರಾಬ್ಲಮ್ಸ್ ಕೂಡ ಪೇಷಂಟ್ಸ್ಗೆ ಆಗ್ಬೋದು, ಅಂದರೆ ಮೂತ್ರ ಮಾಡೋದು ಕಷ್ಟ ಆಗ್ಬೋದು ಅಥವಾ ಮೂತ್ರನ ಕಂಟ್ರೋಲ್ ಮಾಡೋದು ಕಷ್ಟ ಆಗ್ಬೋದು. ಇವೆಲ್ಲ ಕಾಮನ್ ಲಕ್ಷಣಗಳು ಬ್ಯಾಕ್ ಪೇನ್ ಪೇಷಂಟ್ಸಲ್ಲಿ ಒಬ್ಬರಲ್ಲಿ ಕಾಣಿಸ್ಕೊಳ್ಳುತ್ತೆ.